ಮೊದಲನೇ ಪ್ರಶ್ನೆ, ಒಂದು ನಿಮಿಷದಲ್ಲಿ ಮಾನವನ ಹೃದಯವು ಎಷ್ಟು ಬಾರಿ ಬಡಿದುಕೊಳ್ಳುತ್ತದೆ? ಎ ಅರವತ್ತೆರಡು ಬಾರಿ, ಬಿ ಐವತ್ತೆರಡು ಬಾರಿ, ಸಿ ಮೂವತ್ತೆರಡು ಬಾರಿ, ಡಿ ಎಪ್ಪತ್ತೆರಡು ಬಾರಿ. ಉತ್ತರ ಡಿ ಎಪ್ಪತ್ತೆರಡು ಬಾರಿ. ಎರಡನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಬಣ್ಣ ಯಾವುದು? ಎ ಕೇಸರಿ, ಬಿ ಕೆಂಪು, ಸಿ ಹಳದಿ, ಡಿ ಹಸಿರು. ಉತ್ತರ ಎ ಕೇಸರಿ. ಮೂರನೇ ಪ್ರಶ್ನೆ, ಆಹಾರವನ್ನು ಬಡಿಸಲು ಬಾಳೆ ಎಲೆಗಳನ್ನು ಬಳಸಲು ಯಾವ ರಾಜ್ಯ ಪ್ರಸಿದ್ಧವಾಗಿದೆ? Kerala, B Orissa, C Gujarat, D Punjab. ಉತ್ತರ ಎ ಕೇರಳ. ನಾಲ್ಕನೇ ಪ್ರಶ್ನೆ, ಯಾವ ದೇಶದ ಜನರು ಭಾರತಕ್ಕೆ ಭೇಟಿ ನೀಡುವಂತಿಲ್ಲ? A Israel, B Pakistan, C Saudi Arabia, D Uttara Korea. ಉತ್ತರ ಡಿ ಉತ್ತರ ಕೊರಿಯಾ. ಐದನೇ ಪ್ರಶ್ನೆ, ಇಂಗ್ಲಿಷ್ನಲ್ಲಿ ಯಾವ ಅಕ್ಷರವನ್ನು ಕಡಿಮೆ ಬಳಸಲಾಗುತ್ತದೆ? A S, B X, C Q, D Z. ಉತ್ತರ ಡಿ ಜೆಡ್. ಆರನೇ ಪ್ರಶ್ನೆ, ಹೆಚ್ಚು ಕೋಳಿ ತಿನ್ನುವುದರಿಂದ ಯಾವ ರೋಗ ಬರುತ್ತದೆ? ಎ ಹೃದಯಾಘಾತ, ಬಿ ಮಲಬದ್ಧತೆ, ಸಿ ಕ್ಯಾನ್ಸರ್, ಡಿ ಸಕ್ಕರೆ. ಉತ್ತರ ಬಿ ಮಲಬದ್ಧತೆ. ಏಳನೇ ಪ್ರಶ್ನೆ, ಬಿಳಿ ಸೇಬು ಹಣ್ಣು ಎಲ್ಲಿ ಕಂಡುಬರುತ್ತದೆ? A Bharat, B Japan, C China, D Australia. ಉತ್ತರ ಡಿ ಆಸ್ಟ್ರೇಲಿಯಾ. ಎಂಟನೇ ಪ್ರಶ್ನೆ, ಭಾರತದ ಮೊದಲ ಖಾಸಗಿ ರೈಲು ಯಾವುದು? A Tejas Express, B Rajdhani Express, C Shatabdi Express, D Vande Express. ಉತ್ತರ ಎ ತೇಜಸ್ ಎಕ್ಸ್ಪ್ರೆಸ್. ಒಂಬತ್ತನೇ ಪ್ರಶ್ನೆ, ಮರಣದಂಡನೆಯನ್ನು ರದ್ದುಗೊಳಿಸಿದ ಮೊದಲ ದೇಶ ಯಾವುದು? A Korea, B Bharat, C America, D Netherland. ಉತ್ತರ ಡಿ ನೆದರ್ಲ್ಯಾಂಡ್. ಹತ್ತನೇ ಪ್ರಶ್ನೆ, ಯಾವ ಪ್ರಾಣಿಯು ಮುನ್ನೂರ ಅರವತ್ತು ಡಿಗ್ರಿ ಕೋನದವರೆಗೆ ಕಣ್ಣುಗಳನ್ನು ಹೊಂದಿರುತ್ತದೆ? ಎ ಗೋಸುಂಬೆ, ಬಿ ಇಲಿ, ಸಿ ನಾಯಿ, ಡಿ ಮೇಕೆ.
ಉತ್ತರ ಎ ಗೋಸುಂಬೆ. ಹನ್ನೊಂದನೇ ಪ್ರಶ್ನೆ, ಅಲರ್ಜಿ ಅಥವಾ ತುರಿಕೆಯನ್ನು ವೇಗವಾಗಿ ಕಡಿಮೆ ಮಾಡುವುದು ಯಾವುದು? ಎ ಜೇನು, ಬಿ ನಿಂಬೆ, ಸಿ ಅರಿಶಿಣ, ಡಿ ಅಲುವೇರಾ. ಉತ್ತರ ಡಿ ಅಲುವೇರಾ. ಹನ್ನೆರಡನೇ ಪ್ರಶ್ನೆ, ಹಸುವಿನ ಹಾಲಿನಲ್ಲಿ ಯಾವ ಜೀವಸತ್ವಗಳಿವೆ? A vitamin B, B vitamin C, C vitamin D, D vitamin A. ಉತ್ತರ ಬಿ ವಿಟಮಿನ್ ಸಿ. ಹದಿಮೂರನೇ ಪ್ರಶ್ನೆ, ಯಾವ ಪ್ರಾಣಿಗಳಿಂದ ನಾವು ತುಪ್ಪಳವನ್ನು ಪಡೆಯುತ್ತೇವೆ? ಎ ಮೇಕೆ, ಬಿ ಕುರಿ, ಸಿ ಹಸು, ಡಿ ಒಂಟೆ. ಉತ್ತರ ಬಿ ಕುರಿ. ಹದಿನಾಲ್ಕನೇ ಪ್ರಶ್ನೆ, ಯಾವ ಹಣ್ಣು ವಿಟಮಿನ್ ಎ ನ ರಾಜ್ಯ? ಎ ಮಾವು, ಬಿ ಕಲ್ಲಂಗಡಿ, ಸಿ ಪಪ್ಪಾಯಿ, ಡಿ ಸೇಬು. ಉತ್ತರ ಎ ಮಾವು. ಹದಿನೈದನೇ ಪ್ರಶ್ನೆ, ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನ ಯಾವ ರಾಜ್ಯದಲ್ಲಿದೆ? A Karnataka, B Kerala, C Rajasthan, D Uttarakhand. ಉತ್ತರ ಎ ಕರ್ನಾಟಕ ರಾಜ್ಯ.
ಹಕ್ಕುಗಳನ್ನು ತ್ವರಿತವಾಗಿ ಉಂಟುಮಾಡುವ ಆಹಾರ ಯಾವುದು? ಎ ಜೇನು, ಬಿ ಹೂಕೋಸು, ಸಿ ಪರೋಟ, ಡಿ ಸಕ್ಕರೆ. ಉತ್ತರ ಡಿ ಸಕ್ಕರೆ. ಮಧ್ಯಾಹ್ನ ಮಲಗುವ ಅಭ್ಯಾಸ ಯಾವ ಸಮಸ್ಯೆಗೆ ಕಾರಣವಾಗಿದೆ? ಎ ಮಧುಮೇಹ, ಬಿ ಕೂದಲು ಉದುರುವಿಕೆ, ಸಿ ಕಿಡ್ನಿ ಸಮಸ್ಯೆ, ಡಿ ಹೃದಯಾಘಾತ. ಉತ್ತರ ಡಿ ಹೃದಯಾಘಾತ. ಒಂದು ಕಣ್ಣನ್ನು ತೆರೆದುಕೊಂಡು ನಿದ್ರಿಸುವ ಜೀವಿ ಯಾವುದು? A dolphin, B penguin, C ಇಲಿ, ಡಿ ಬೆಕ್ಕು. ಉತ್ತರ ಎ ಡಾಲ್ಫಿನ್. ಹುಡುಗಿಯರ ನೆಚ್ಚಿನ ಬಣ್ಣ ಯಾವುದು? ಎ ಕೆಂಪು, ಬಿ ಗುಲಾಬಿ, ಸಿ ಕಪ್ಪು, ಡಿ ಹಸಿರು. ಉತ್ತರ ಬಿ ಗುಲಾಬಿ. ಅಡುಗೆ ಮನೆಯಲ್ಲಿ ಯಾವತ್ತೂ ಖಾಲಿಯಾಗಬಾರದ ವಸ್ತು ಯಾವುದು? ಎ ಜೀರಿಗೆ, ಬಿ ಅರಶಿಣ, ಸಿ ಕರಿಬೇವು, ಡಿ ಉಪ್ಪು.
ಉತ್ತರ ಬಿ ಅರಿಶಿಣ. ಭಾರತದಲ್ಲಿ ಪೊಲೀಸರು ಯಾರನ್ನು ಬಂಧಿಸಲು ಸಾಧ್ಯವಿಲ್ಲ? ಎ ಪ್ರಧಾನಮಂತ್ರಿ, ಬಿ ಮುಖ್ಯಮಂತ್ರಿ, ಸಿ ರಾಜ್ಯ ಸಚಿವರು, ಡಿ ಅಧ್ಯಕ್ಷರು. ಉತ್ತರ ಡಿ ಅಧ್ಯಕ್ಷರು. ಭಾರತದ ಅತ್ಯಂತ ಹಳೆ ಬಿಸ್ಕೆಟ್ ಯಾವುದು? A Parle-G, B Crack Jack, B Good Day, D Britannia. ಉತ್ತರ ಎ ಪಾರ್ಲೆಜಿ. ತಣ್ಣೀರು ಕುಡಿಯುವುದರಿಂದ ಯಾವ ರೋಗ ಬರಬಹುದು? ಎ ಮಲಬದ್ಧತೆ, ಬಿ ಬಿಪಿ, ಸಿ ಸಂಧಿವಾತ, ಡಿ ಶುಗರ್. ಉತ್ತರ ಎ ಮಲಬದ್ಧತೆ. ಕೊಲೆಟ್ ಯಾವ ದೇಶದ company? A Bharat, B China, C Japan, D America. ಉತ್ತರ ಡಿ ಅಮೆರಿಕ. ಯಾವ ದೇಶದಲ್ಲಿ ಬೆಕ್ಕನ್ನು ಪೂಜಿಸಲಾಗುತ್ತದೆ? A Egypt, B Nepal, C Bharat, D Pakistan. ಉತ್ತರ ಎ ಈಜಿಪ್ಟ್. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ರಾಶಿಯವರಿಗೆ ಅದೃಷ್ಟವೇ ಅದೃಷ್ಟ. ಎ ಕುಂಭರಾಶಿ, ಬಿ ಧನುರಾಶಿ, ಸಿ ಮೇಷರಾಶಿ, ಡಿ ವೃಶ್ಚಿಕ ರಾಶಿ. ಉತ್ತರ ಎ ಕುಂಭರಾಶಿ. ಯಾವ ಪ್ರಾಣಿ ಎಂದಿಗೂ ನೆಗೆಯುವುದಿಲ್ಲ? ಎ ಆನೆ, ಬಿ ಹುಲಿ, ಸಿ ಒಂಟೆ, ಡಿ ಜಿಂಕೆ. ಉತ್ತರ ಎ ಆನೆ. ನಾವು ತಿಂದ ಆಹಾರ ಬೇಗ ಜೀರ್ಣವಾಗಲು ಯಾವ ಹಣ್ಣು ತಿನ್ನಬೇಕು? ಎ ಪೇರಳೆಹಣ್ಣು, ಬಿ ಬಾಳೆಹಣ್ಣು, ಸಿ ಮೊಸರು, ಡಿ ಸೇಬು. ಉತ್ತರ ಬಿ ಬಾಳೆಹಣ್ಣು. ಹಾವಿನ ವಿಷವನ್ನು ಯಾವ ರೋಗದ ನಿವಾರಣೆಗೆ ಬಳಸುತ್ತಾರೆ? ಎ ಪಾರ್ಶ್ವವಾಯು, ಬಿ ಹೃದಯಾಘಾತ, ಸಿ ಅಸ್ತಮಾ, ಡಿ ಮರೆವು. ಉತ್ತರ ಎ ಪಾರ್ಶ್ವವಾಯು. ಮನುಷ್ಯರಿಗಿಂತ ಹೆಚ್ಚು ಮರಗಳನ್ನು ನೆಡುವ ಪ್ರಾಣಿ ಯಾವುದು? ಎ ಆಮೆ, ಬಿ ಮೊಲ, ಸಿ ಕೋತಿ, ಡಿ ಅಳಿಲು.
ಉತ್ತರ ಡಿ ಅಳಿಲು. ಯಾವ ವಸ್ತುವು ನೀರಿನ ಮೇಲೆ ತೇಲುತ್ತದೆ? ಎ ಉಪ್ಪು, ಬಿ ತೈಲ, ಸಿ ಹಾಲು, ಡಿ ಕರ್ಪೂರ. ಉತ್ತರ ಬಿ ತೈಲ. ಯಾವ ನದಿಯನ್ನು ಪವಿತ್ರ ನದಿ ಎಂದು ಕರೆಯಲಾಗುತ್ತದೆ? ಎ ಗಂಗಾ ನದಿ, ಬಿ ಕಾವೇರಿ ನದಿ, ಸಿ ಯಮುನಾ ನದಿ, ಡಿ ಗೋದಾವರಿ ನದಿ. ಉತ್ತರ ಎ ಗಂಗಾ ನದಿ. ಕಣ್ಣುಗಳಿಗೆ ಯಾವ ಹಣ್ಣು ಹೆಚ್ಚು ಪ್ರಯೋಜನಕಾರಿ? ಎ ಪೇರಳೆ, ಬಿ ದ್ರಾಕ್ಷಿಗಳು, ಸಿ ಆಪಲ್, ಡಿ ಕಿತ್ತಳೆ. ಉತ್ತರ ಡಿ ಕಿತ್ತಳೆ. ಮಾನವ ರಕ್ತದ ರುಚಿ ಹೇಗಿರುತ್ತದೆ? ಎ ಸಿಹಿ, ಬಿ ಉಪ್ಪು, ಸಿ ಹುಳಿ, ಡಿ ಖಾರ. ಉತ್ತರ ಬಿ ಉಪ್ಪು. ಇಂಗ್ಲಿಷನ್ನು ಅಧಿಕೃತವಾಗಿ ಭಾಷೆಯಾಗಿ ಹೊಂದಿರುವ ಭಾರತೀಯ ರಾಜ್ಯ ಯಾವುದು? A Nagaland, B Goa, C Uttarakhand, D Rajasthan. Uttara A Nagaland.